ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸರ್, ಇವತ್ತು ಬನ್ನೂರು ಹಾಸ್ಪಿಟ್ಲಲ್ಲಿ ಆಡಳಿತ ವ್ಯವಸ್ಥೆಗೆ ಸತೀಶ್ ಡಾಕ್ಟ್ರ್ ಒಳ್ಳೆಯವರು, ಅಂದರೆ ಜೊತೆಗೆ ಅವರು ಒಂದು ಸ್ವಲ್ಪ ಮೋಸ್ಟ್ ಸೀನಿಯರು, ಅಂಥವ್ರಿಗೆ ಒಂದು ಆಡಳಿತ ವ್ಯವಸ್ಥೆ ಕೊಡಿ ಅನ್ನೋದು ಸಾರ್ವಜನಿಕವಾಗಿ ಹೇಳಿಕೆ. ತಮ್ಮ ಅಭಿಪ್ರಾಯ, ಸ್ವಂತ ಅಭಿಪ್ರಾಯ?
ನಾನು ಕೂಡ ಹತ್ತಿರದಿಂದ ನೋಡಿದ್ದೀನಿ ಸತೀಶ್ ಡಾಕ್ಟ್ರನ್ನ. ಒಂದಲ್ಲ ಎರಡು ಸರಿ ಹಾಸ್ಪಿಟ್ಲ್ ಹೋದ ನೋಡಿದ್ದೀನಿ. ಒಳ್ಳೆ ಟ್ರೀಟ್ಮೆಂಟು, ಒಳ್ಳೆಯ ವ್ಯಕ್ತಿ ಹಾಗೂ ಸ ಜನಸಾಮಾನ್ಯರು ಕೂಡ ಒಳ್ಳೆಯ ಅಭಿಪ್ರಾಯನ ಅವ್ರ ಬಗ್ಗೆ ನಮ್ಮ ಸುತ್ತ ಹಳ್ಳಿಗಳಲ್ಲೂ ಕೂಡ ಕೊಟ್ಟಿದ್ದಾರೆ. ಅವರ ಆಡಳಿತಾಧಿಕಾರಿ ಆಗೋದು ಸೂಕ್ತ,
ಹಾಗಾಗಿ ಅವ್ರಿಗೆ ಕೊಟ್ಟರೆ ಅನುಕೂಲ.
ಅವರನ್ನೇ ಮುಂದುವರಿಯೋದು ಸು ಅವರೇ ಸೂಕ್ತ.
ಹ್ಞೂ ಹ್ಞೂ ಹ್ಞೂ
ಆಡಳಿತಾಧಿಕಾರಿ ಆಗೋದು ಸೂಕ್ತ, ಅವ್ರನ್ನ ಮುಂದುವರಿಸುವುದು ಸೂಕ್ತ. ಅವ್ರಿಗೆ ನಮ್ಮ ಬೆಂಬಲ ಇದೆ.
ತಮ್ಮ ಪರಿಚಯ ಸರ್?
ನಾನು ಮಾದೇಗೌಡ ಅಂತ, ಎಲ್ ಐ ಸಿ ಮುಖ್ಯ ಸಲಹೆಗಾರರು.
Thank you. ಹಾಂ, ಏನು ಹೇಳ್ತೀರಾ ಈ ವಿಚಾರವಾಗಿ?
ಈ ವಿಚಾರ ಅಂದರೆ ನಾವು ಹೋಗಿಲ್ಲ ಸಾರ್ವಜನಿಕ ಡಾ ಹಾಸ್ಪಿಟ್ಲಿಗೆ, ಆರೋಗ್ಯ ಚೆನ್ನಾಗಿತ್ತಂದು. ಆದರೂ ಹೋದ್ ಬಂದು ಜನಗಳೆಲ್ಲ ಹೇಳ್ತಾ ಇರ್ತಾರೆ, ಒಳ್ಳೆ ಡಾಕ್ಟ್ರು ಬಂದವ್ರೆ, ಅವರೇ ಮುಖ್ಯವಾಗಿ ಮುಂದುವರೆದು ಹೋದರೆ ಚೆನ್ನಾಗಿರ್ತದೆ, ಜನಗಳಿಗೆ ಸ್ಪಂದಿಸ್ತಾರೆ ಅಂತೇಳಿ ಬೇಕಾದಷ್ಟು ಜನ ಹೇಳ್ತಾ ಇರ್ತಾರೆ. ತುಂಬ ಒಳ್ಳೇದು, ಅವರೇ ಆಡಳಿತಾಧಿಕಾರಿ ಇದ್ದರೆ ತುಂಬ ಒಳ್ಳೆಯದು.
ಯಾಕೆಂದರೆ ಮುಖ್ಯವಾಗಿ ಒಂದು ಸೀನಿಯರ್ ಮೋಸ್ಟ್ ಇದ್ದರೆ ಅನುಕೂಲ, ಅವರು ಸಮಾಜಕ್ಕೋಸ್ಕರ ದುಡಿತಾ ಇರೋಂಥವ್ರು.
ಹೌದು ಹೌದು ಹೌದು, ದುಡಿತಾರೆ ಅವರು.
ಮತ್ತು ಇವತ್ತು ಬೇರೆ ಬೇರೆ ತಾಲೂಕುಗಳಿಂದ, ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಾರೆ, ಹಾಸನಿಂದ ಬರ್ತಾರೆ, ಪಿರಿಯಾಪಟ್ಟಣದಿಂದ ಬರ್ತಾರೆ.
ಹೌದು ಹೌದು, ಹೇಳ್ತಾರೆ ಹೇಳ್ತಾರೆ ಹೌದು ಹೇಳ್ತಾರೆ.
ಅಂಥವ್ರು ಆಡಳಿತ ಅಧಿಕಾರಿ ಆದರೆ ಇನ್ನೂ ಒಳ್ಳೆಯದು ಅಂತ.
ಇದ್ದರೆ ಇನ್ನೂ ಇದ್ದಷ್ಟು ಒಳ್ಳೆಯದು, ಜನಕ್ಕೆ ಹೆಲ್ಪ್ ಆಗುತ್ತೆ.
ಹಾಗಾಗಿ ತಮ್ಮ ಅಭಿಪ್ರಾಯ ಚೆನ್ನಾಗಿದೆ ಅಂತ ನೀವು ಹೇಳ್ತಿರೋದು.
ಚೆನ್ನಾಗಿದೆ ಚೆನ್ನಾಗಿದೆ.
ಓಕೆ, ತಮ್ಮ ಪರಿಚಯ ಕೊಟ್ರೆ.
ಕೆ ಎಸ್ ನಾಗೇಂದ್ರ ಅಂತ, ಪಕ್ಕ ಕುಂತನಹಳ್ಳಿಯವರು, ಹಳ್ಳಿಯವರು.
Okay okay.